ಒಂದು ನಿಮಿಷ ವೀಡಿಯೋನ ಸ್ಕ್ರೋಲ್ ಮಾಡೋಕ್ಕೆ ಹೋಗಬೇಡಿ, ನಾ ಹೇಳೋದನ್ನು ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ. ಹತ್ತು ಹದಿನೈದು ಸಾವಿರ ರೂಪಾಯಿ ಕೊಟ್ಟು ಮೊಬೈಲ್ ತೊಗೊಂಡು ಇನ್ನೂರೈವತ್ತು ಮುನ್ನೂರು ರೂಪಾಯಿ ಕೊಟ್ಟು ತಿಂಗಳಿಗೆ ರೀಚಾರ್ಜ್ ಮಾಡಿಸಿ ಬೇರೆಯವರ ವಿಡಿಯೋ ನೋಡುತ್ತಾ, ಬೇರೆಯವರ ರೀಲ್ಸ್ ನೋಡುತ್ತಾ ನಮ್ಮ ಅಮೂಲ್ಯವಾದ ಸಮಯದ ಜೊತೆಗೆ ನಮ್ಮ ಹೆತ್ತವರು ಗಳಿಸಿದ ಹಣವನ್ನು ಹಾಳು ಮಾಡುತ್ತಿದ್ದೇವೆ ಎಂಬ ಅರಿವು ನಮಗಿದ್ದರೂ ಸಹ ತಲೆ ತಗ್ಗಿಸಿ ಮೊಬೈಲ್ ನೋಡೋದನ್ನು ಬಿಡುವುದಿಲ್ಲ ನಾವುಗಳು. ಅದೇ ಹತ್ತು ಹದಿನೈದು ಸಾವಿರ ರೂಪಾಯಿ ಖರ್ಚು ಮಾಡಿ ಪುಸ್ತಕಗಳನ್ನು ತಂದು ಒಂದು ಅಥವಾ ಎರಡು ವರ್ಷ ತಲೆ ತಗ್ಗಿಸಿ ಓದಿದ್ದೇ ಆದರೆ ಆ ಪುಸ್ತಕಗಳು ನಮ್ಮನ್ನು ನಾಲ್ಕು ಜನರ ಮಧ್ಯೆ ತಲೆ ಎತ್ತಿ ಹೆಮ್ಮೆಯಿಂದ ಬದುಕುವುದನ್ನು ಖಂಡಿತ ಕಲಿಸುತ್ತವೆ. ಆದರೆ ಈಗಾಗಲೇ ನಾವು ಮೊಬೈಲ್ನ ತೊಗೊಂಡಿದ್ದೀವಿ, ರೀಚಾರ್ಜ್ ಕೂಡ ಮಾಡಿಸಿದ್ದೀವಿ, ನಾವೇನು ಫೋನ್ನ ಎಸಿಬೇಕಾ ಅಂದರೆ ಖಂಡಿತವಾಗ್ಲೂ ಬೇಡ. ಫೋನ್ ಮುಖಾಂತರನೇ ನಾವು ತುಂಬ ಉಪಯುಕ್ತವಾದ notes, current affairs, G K, daily news papers ಮತ್ತು ಶಾರ್ಟ್ಸ್ ನೋಟ್ಸು ಇನ್ನಿತರ ಮಾಹಿತಿಯನ್ನು ಉಚಿತವಾಗಿ ನಮ್ಮ ಟೆಲಿಗ್ರಾಮ್ ಅಕೌಂಟಲ್ಲಿ ಕೊಡ್ತಾ ಇದ್ದೀವಿ. ಯಾವುದೇ ರೀತಿಯಲ್ಲಿ ಒಂದು ರೂಪಾಯಿ ಅಮೌಂಟ್ ಕೂಡ ನಮ್ಮ ಅಕೌಂಟ್ಗೆ ಕೊಡುವ ಅವಶ್ಯಕತೆ ಇಲ್ಲ. ಈಗಾಗಲೇ ನಮ್ಮ ಟೆಲಿಗ್ರಾಮ್ ಅಕೌಂಟಲ್ಲಿ ನಲವತ್ತ್ಮೂರು ಸಾವಿರದ ನೂರ ಐದು ಜನ ಆ್ಯಡ್ ಆಗಿದ್ದಾರೆ. ಅವರಿಗೆ ತುಂಬ ಉಪಯುಕ್ತವಾದ ನೋಟ್ಸಸ್ಸು ಸಿಗ್ತಾ ಇದ್ದಾವೆ. ನಿಮಗೂ ಕೂಡ ನೋಟ್ಸಸ್ ಬೇಕಂದರೆ ನಮ್ಮ ಇನ್ಸ್ಟಾಗ್ರಾಮ್ ಬಿಯೋಲಿ ಲಿಂಕ್ ಇದೆ ಟೆಲಿಗ್ರಾಮ್ದು, ಹೋಗಿ ಜಾಯ್ನ್ ಆಗಿ. ಅಲ್ಲಿ ಕೂಡ ಸಿಗಲಿಲ್ಲ ಅಂದರೆ ಜಸ್ಟ್ ನಮ್ಮ ಅಕೌಂಟ್ಗೆ ಫಾಲೋ ಕೊಟ್ಟು ಆ ಟೆಕ್ಸ್ಟಲ್ಲಿ ಮೆಸೇಜ್ ಹಾಕಿದರೆ ಸಾಕು, ಟೆಲಿಗ್ರಾಮ್ ಲಿಂಕ್ ಅಂತ ಖಂಡಿತವಾಗ್ಲೂ ಲಿಂಕ್ನ ಕಳಿಸ್ತೀವಿ. ಓಕೆನಾ? Thank you.